ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ರೈತರ ಪರ ನಿಂತು ಪರಿಷತ್ತಿನಲ್ಲಿ ಪ್ರಶ್ನಿಸಿದ TN ಜವರಾಯಿಗೌಡ. ಏನು TN ಜವರಾಯಿಗೌಡರು ವಿಧಾನ ಪರಿಷತ್ನೊಳಗೆ ರೈತರ ಪರವಾಗಿ ಏನನ್ನ ಪ್ರಶ್ನೆ ಮಾಡಿದ್ರು ಅನ್ನುವಂಥದ್ದು ಅನೇಕರನ್ನ ಪ್ರಶ್ನೆಗೆ ಈಡು ಮಾಡಬಹುದು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂತಹ TN ಜವರಾಯಿಗೌಡರು ವಿಧಾನ ಪರಿಷತ್ತಿನಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳುವ ಮೂಲಕವಾಗಿ ರೈತರ ಪರವಾಗಿ ನಿಂತಿದ್ದಾರೆ, ರೈತರ ಪರವಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ, DK Shivakumar ಅವರ ಜೊತೆಗೆ ಒಂದಷ್ಟು ವಾದ ವಿವಾದವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಇವತ್ತು ಪ್ರಮುಖವಾಗಿರ್ತಕ್ಕಂಥ ಒಂದು ಅಂಶ. ಬೇರೆಯವರು ಯಾರು ಮಾಡಿಲ್ವಾ, ಅದನ್ನು ಅವರವರೇ ಅರ್ಥ ಮಾಡಿಕೊಳ್ಬೇಕು. ಮಾಡಿದರೋ ಮಾಡಿಲ್ವೋ ಅನ್ನುವಂಥ ಪ್ರಶ್ನೆ ಬೇರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೆಂಪೇಗೌಡ ಬಡಾವಣೆ ಸಾಕಷ್ಟು ಬೆಳೆದಿದೆ. ಕೆಂಪೇಗೌಡ ಬಡಾವಣೆಯ ಮುಂದುವರೆದ ಭಾಗವಾಗಿ 2105ಕ್ಕೂ ಹೆಚ್ಚು ಎಕರೆ ಜಾಗವನ್ನು ಮತ್ತೆ ನೋಟಿಫಿಕೇಶನ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಈ ರೀತಿ ಮುಂದಾಗಿರುವಂಥದ್ದನ್ನು TN ಜವರಾಯಿಗೌಡರು ಪ್ರಶ್ನೆಯನ್ನು ಮಾಡಿದ್ದಾರೆ. ಪ್ರಶ್ನೆಯನ್ನು ಮಾಡಿ ಸಾಕಷ್ಟು ಉದಾಹರಣೆಯನ್ನು ಕೊಡುವುದರ ಜೊತೆಗೆ ತಮ್ಮ ಜಾಗವನ್ನು ತಾವು ಬಿಡಿಸಿಕೊಳ್ಳುವುದಕ್ಕೆ ಕೋಟ್ಯಾಂತರ ರೂಪಾಯಿ ಹಣವನ್ನು, ಲಂಚವನ್ನು ಕೊಡಬೇಕಾದಂತಹ ಪರಿಸ್ಥಿತಿ ಬಂದಿತ್ತು ಅನ್ನುವಂಥದ್ದನ್ನು ಕೂಡ ಸರ್ಕಾರದ ಗಮನವನ್ನು ಸೆಳೆದು ರೈತರ ಪರವಾಗಿ ನಿಂತಿದ್ದಾರೆ TN ಜವರಾಯಿಗೌಡರು. 1 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ, ಖರ್ಚು ಮಾಡಿದ್ದಾರೆ ರೈತರು ಜಾಗ ಬಿಡಿಸ್ಕೊಳ್ಳೋದಕ್ಕೆ. ಇದರ ಅಗತ್ಯತೆ ಇದೆಯಾ, ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಜವರಾಯಗೌಡರ ಪ್ರಶ್ನೆ. ಈಗಾಗಲೇ 2105 ಎಕರೆಗೆ ನೋಟಿಫಿಕೇಷನ್ಗೆ ಮುಂದಾಗಿದ್ದೀರಿ, ಅದನ್ನು ಕೈ ಬಿಡಿ, ಅದರ ಅಗತ್ಯ ಇಲ್ಲ, ರೈತನಿಗೆ ಬದುಕೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅನ್ನುವಂಥ ಮಾತು TN ಜವರಾಯಗೌಡರು.
ನಾನು ಕೆಂಪೇಗೌಡ ಬಡಾವಣೆ ರಚನೆಯ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದೆ. ಅದಕ್ಕೆ ಕೆಲವು ಉತ್ತರಗಳನ್ನ ಒದಗಿಸಿದ್ದಾರೆ. 2008ರಲ್ಲಿ ಪ್ರಾಥಮಿಕ ಅಧಿಸೂಚನೆ ಆಗ್ತದೆ, 2010ರಲ್ಲಿ ಅಂತಿಮ ಅಧಿಸೂಚನೆ ಆಗ್ತದೆ. ಪ್ರಾಥಮಿಕ ಅಧಿಸೂಚನೆಯಲ್ಲಿ 4843 ಎಕರೆ 18 ಗುಂಟೆಯನ್ನು ಮಾಡ್ತಾರೆ. ಅಂತಿಮ ಅಧಿಸೂಚನೆಯಲ್ಲಿ 4043 ಎಕರೆಯನ್ನು ಮಾಡ್ತಾರೆ. ಅವತ್ತು ಅಂತಿಮ ಅಧಿಸೂಚನೆ, ಪ್ರಾಥಮಿಕ ಅಧಿಸೂಚನೆಯಿಂದ ಅಂತಿಮ ಅಧಿಸೂಚನೆಗೆ 700 ಎಕರೆ ಚಿಲ್ಲರೆಗಳನ್ನ ಹೊರತುಪಡಿಸ್ತಾರೆ. ಅಂದರೆ ಏನು ಅವ್ರ ಉದ್ದೇಶ ಅಧಿಕಾರಿಗಳದ್ದು, ಈ ಬಡಾವಣೆಗೆ ಯೋಗ್ಯವೆಲ್ಲ ಇದನ್ನು ಬಿಟ್ಟಿದ್ದೀವಿ ಅಂತೇಳಿ. ಎರಡನೇ ಪ್ರಶ್ನೆ, ಇವತ್ತು 2008ರಿಂದ 2025 17 ವರ್ಷಗಳು ಕಳೆದಿದೆ. 17 ವರ್ಷದಲ್ಲಿ 4043 ಎಕರೆ ಏನು 14 ಗುಂಟೆ 43 ಎಕರೆ ತಗೊಂಡ್ರು. ಅದರಲ್ಲಿ ಅವಾರ್ಡ್ ಮಾಡಿರೋದೇ 2086 ಎಕರೆನ ಅವಾರ್ಡ್ ಮಾಡಿ ಇಂಜಿನಿಯರಿಂಗ್ ಸೆಕ್ಷನ್ಗೆ ವರ್ಗಾಯಿಸಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಅಲ್ಲಿನ ರೈತರು ಪಾಡು ಏನಾಗಿದೆ ಅಂದರೆ, ಏನು ಇವರು ಈ ಭೂಸ್ವಾಧೀನ ಪಡಿಸ್ಕೋಬೇಕಾದ್ರೆ ಹೊಸ ಸ್ಕೀಮ್ನ ಅಳವಡಿಸಿದ್ರು. 40-60 ಜಂಟಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಏನು 40% ನಿವೇಶನಗಳನ್ನ ನಿಮಗೆ ಕೊಡ್ತೀವಿ ಅಂತೇಳಿ ನೋಟಿಫಿಕೇಶನ್ ಮಾಡಿ ಏನು ಹಂಚಿಕೆ ಮಾಡ್ತಾ ಇದ್ದಾರೆ, ಅದರಲ್ಲಿ ಭಾಳ ಹಗರಣ ನಡೀತಾ ಇದೆ ಬಿಡಿಎನಲ್ಲಿ. ಇವತ್ತು ಒಬ್ಬ ರೈತ 1 ಎಕರೆ ಅವಾರ್ಡ್ ಮಾಡಿಸಿ 9580 ಅಡಿ ಸೈಟ್ ಪಡಿಬೇಕಾದ್ರೆ ಮಿನಿಮಮ್ 1 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾ ಇದ್ದಾನೆ. ಯಾವುದೇ ಕೆಲಸ ಆಗ್ತಾ ಇಲ್ಲ. ಇನ್ನು ಕೆಲವ್ರಿಗೆ ಗೊತ್ತಿಲ್ಲದೆ ಕ್ಯಾಶ್ ಅವಾರ್ಡ್ ಮಾಡಿ ಕೋರ್ಟಿಗೆ ತಗೊಂಡು ಡೆಪಾಸಿಟ್ ಹಾಕಿದ್ದಾರೆ. ಅವನು ನನಗೆ ಕ್ಯಾಶ್ ಬೇಡ, ನನಗೆ ಸೈಟ್ ಬೇಕು, ಅದನ್ನು ರಿವರ್ಸ್ ಅವಾರ್ಡ್ ಕೋರ್ಟ್ಗೆ ಹೋಗಿ ರಿವರ್ಸ್ ಅವಾರ್ಡ್ ಮಾಡಿಸ್ಕೊಂಡು ಬಂದು ನಿವೇಶನ ಕೇಳ್ತಾರೆ. ಪ್ರಾಧಿಕಾರ ಸ್ಪಂದಿಸ್ತಾ ಇಲ್ಲ,
ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ.
ಪ್ರಾಧಿಕಾರ ಸ್ಪಂದಿಸ್ತಾ ಇಲ್ಲ. ಮತ್ತೆ ಇವತ್ತು ಶಿವರಾಮ್ ಕಾರಂತ್ ಬಡಾವಣೆ 2008ರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗಿದ್ರೂ ಸಹ 2022ರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಬಡಾವಣೆ ರಚನೆ ಆಗ್ತದೆ, ಕಮಿಟಿ ಫಾರ್ಮ್ ಮಾಡಿ. ಇವತ್ತು ಅಲ್ಲಿ ಇರ್ತಕ್ಕಂಥ ರೈತರಿಗೆ
ವಿಧಾನ ಪರಿಷತ್ನಲ್ಲಿ ಕೇಳಿದಂತಹ ಈ ಪ್ರಶ್ನೆಗೆ ಬೆಂಗಳೂರು ನಗರಾಭಿವೃದ್ಧಿಯ ಹೊಣೆ ಹೊತ್ತಿರ್ತಕ್ಕಂಥವರು, ಜಿಲ್ಲಾ ಉಸ್ತುವಾರಿ ಸಚಿವರು, BDA ಸಚಿವರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿ DK Shivakumar ಅವರು ಉತ್ತರವನ್ನು ಕೊಟ್ಟು ಒಂದು ಮಾತನ್ನು ಹೇಳಿದ್ದಾರೆ. ನೀವು 1 ಕೋಟಿ ರೂಪಾಯಿ ಖರ್ಚಾಗುತ್ತೆ ಒಂದು ಜಾಗವನ್ನು ಬಿಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿದರೆ ಅದಕ್ಕೊಂದು ದಾಖಲೆಯನ್ನು ಕೊಡಿ, ನಾನು ಎನ್ಕ್ವೈರಿನೇ ಮಾಡೋದಿಲ್ಲ, ತತ್ಕ್ಷಣವೇ ಅವರನ್ನು ಸಸ್ಪೆಂಡ್ ಮಾಡಿಬಿಡ್ತೇನೆ, ಸಾಯಂಕಾಲದೊಳಗೆ ಸಸ್ಪೆಂಡ್ ಮಾಡ್ತೀನಿ ನಾನು. ಮತ್ತೆ ಮತ್ತೆ ಬಿಟ್ಟಿರೋದ್ರ ಬಗ್ಗೆ ಕೇಳ್ತಾ ಇದ್ದೀರಿ, ಕಾನೂನುಬದ್ಧವಾಗಿ ಇಲ್ಲದೆ ಯಾವುದಾದರೂ ಜಾಗವನ್ನು ಬಿಟ್ಟಿದ್ದರೆ ಆ ಬಗ್ಗೆಯೂ ನಾನು ಕ್ರಮ ಕೈಗೊಳ್ತೇನೆ, ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ತೇನೆ ಅನ್ನುವಂಥ ಮಾತುಗಳನ್ನು, ಉತ್ತರವನ್ನು DK Shivakumar ಕೊಟ್ಟಿದ್ದಾರೆ. ಆದರೆ ಜವರಾಯಗೌಡರು ಅಷ್ಟಕ್ಕೆ ಬಿಟ್ಟಿಲ್ಲ, ಹಣ ಕೊಟ್ಟು ಜಾಗವನ್ನು ಬಿಡಿಸ್ಕೊಂಡಿದ್ದಾರೆ, ರೈತರ ಪರಿಸ್ಥಿತಿ ಏನಾಗಬೇಕು? ಅವತ್ತು ಹಣ ಕೊಟ್ಟು ಜಾಗವನ್ನು ಈಗ ಬಿಡಿಸ್ಕೊಂಡಿದ್ದಾರೆ, ಮತ್ತೆ ನೀವು ನೋಟಿಫಿಕೇಶನ್ ಮಾಡಲಿಕ್ಕೆ ಹೊರಟ್ರೆ ಆ ರೈತನ ಪರಿಸ್ಥಿತಿ ಏನು ಅನ್ನೋದು ಅರ್ಥ ಇದೆಯಾ ನಿಮಗೆ? ನಾನು ಅದಕ್ಕೆ ದಾಖಲೆ ಕೊಡ್ತೇನೆ, ಲಂಚ ಪಡೆದಿದ್ದಕ್ಕೆ ದಾಖಲೆ ಕೊಡೋದಕ್ಕೆ ಸಾಧ್ಯತೆ ಇದೆಯಾ ಅನ್ನುವಂಥ ನೀವು ಅರ್ಥ ಮಾಡ್ಕೊಳ್ಬೇಕು ಅಂತ DK Shivakumar ಅವರನ್ನೇ ಜವರಾಯಗೌಡರು ಪ್ರಶ್ನೆ ಮಾಡಿದ್ದಾರೆ.
ಕೆಲವೊಂದಾಗಲೇ ಆಕ್ಷನ್ನು ಹಾಕಿದ್ರು, ಕೋಟ್ಯಾಂತರ ರೂಪಾಯಿ ವಿಡಿಯೋ ದುಡ್ಡು ಬಂತು. ರೈತರ ಭಾವನೆ ಏನಾಗಿದೆ? ಅದ್ರ ಜೊತೆಗೆ ಇವತ್ತು ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗೋದಕ್ಕೆ ಎಕ್ಸಾಮಿನ್ ಮಾಡಿ ಕೈ ಬಿಟ್ಟಿದ್ದ ಜಮೀನು ಪ್ರಿಲಿಮಿನರಿಯಿಂದ ಫೈನಲ್ಗೆ ಬಿಟ್ಟಿರ್ತಕ್ಕಂಥ 700 ಎಕರೆ ಜಮೀನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಹೇಳ್ತಾರೆ ಅಧಿಕಾರಿಗಳು 2105 ಎಕರೆ 35 ಗುಂಟೆನ ನಾವು ಹೊಸದಾಗಿ ಭೂ ಸ್ವಾಧೀನ ಪಡಿತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಆಮೇಲೆ
ಅದಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ದಯಮಾಡಿ ಸರ್, ಇದು ಭಾಳ ಭಾಳ ಕಷ್ಟದ ವಿಚಾರ ಇದು.
ನೋಡ್ರೆ, ಆಮೇಲೆ ಕೇಳಿ ಉತ್ತರ. ಎಷ್ಟು ಉತ್ತರ ಅದ? ಇರ್ಲಿ, ಕ್ವಶನ್ ಅವರ್ಸ್ ಇದು.
ಯಾವತ್ತು ಫೈನಲ್ನಿಂದ ಪ್ರಿಲಿಮಿನರಿ ಪ್ರಾಥಮಿಕದಿಂದ ಫೈನಲ್ ಬಿಡಿಸ್ಕೋಬೇಕಾದ್ರೆ ಎಕರೆಗೆ 10 ಗುಂಟೆ ಕೊಟ್ಟಿದ್ದಾನೆ ರೈತ, ಹಣ ಕೊಟ್ಟು ಬಿಡಿಸ್ಕೊಂಡಿದ್ದಾನೆ.
ಅಲ್ಲ, ಅವರ ಉತ್ತರ ಹೇಳಿ, ಆಮೇಲೆ ಕೇಳಿದ್ದು.
ಇವತ್ತು ಏಕಾಏಕಿ ನೀವು ನೋಟಿಫಿಕೇಶನ್ ಮಾಡಿದ್ರೆ ಅವನ ಕತೆ ಏನಾಗಬೇಕು? ನೀವು ರಸ್ತೆಗೆ ಅಡ್ಡ ಇದೆಯಾ, ಬಡಾವಣೆಗೆ ತೊಂದರೆ ಇದೆಯಾ, ಅದಕ್ಕೆ ಅಪ್ಲಿಕೇಶನ್ ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಇಲ್ಲ.
ಆಯ್ತು, ಉಪಮುಖ್ಯಮಂತ್ರಿ ಉತ್ತರ ಹೇಳಿ. ಉಪಮುಖ್ಯಮಂತ್ರಿ ಉತ್ತರ ಹೇಳಿ, ಉತ್ತರ ಹೇಳಿ, ಆಮೇಲೆ ಕೇಳಿ ಉತ್ತರ ಹೇಳಿ.
ಅಧ್ಯಕ್ಷರೇ, ಜವರೇಗೌಡರು ಬಹಳ ಹಿರಿಯ ನಾಯಕರು, ಬಹಳ ತಡವಾಗಿ ಕ್ಷೇತ್ರ ಅಲ್ಲಿ ಕೆಂಪೇಗೌಡ ಬಡಾವಣೆ ನಡೀತಾ ಇದೆ. ಒಂದೆರಡು ಮೂರು ಆರೋಪ ಕೂಡ ಮಾಡಿದ್ರು. ಇದು ಲೇಔಟು, ಕೆಂಪೇಗೌಡ ಲೇಔಟ್ ಬಗ್ಗೆ ಡೀಟೇಲ್ ಅವರೇ ಹೇಳಿದ್ರು, ಎಷ್ಟು ಎಕರೆ ಮಾಡಿದೀವಿ, ಎಷ್ಟು ಎಕರೆ ಡಿನೋಟಿಫಿಕೇಶನ್ ಮಾಡಿದೀವಿ. ಒಂದು ಆರೋಪ ಏನ್ ಮಾಡಿದ್ರು ಅವರು ಅಂತಂದ್ರೆ, ಅವನು ಜಮೀನ್ ಬಿಡಿಸ್ಕೊಳ್ಬೇಕಾದ್ರೆ 1 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ ಅಂತ ಮಾತು ಹೇಳಿದ್ರು. ನೀವು ಇವತ್ತೇ ಬರ್ಕೊಡಿ, ಯಾರು ದುಡ್ಡು ಕೊಟ್ಟವ್ರೆ, ಯಾರ ಕೈ ಕೊಟ್ಟವ್ರೆ, ಏನು ಅಂತ ಅಂದ್ಬಿಟ್ಟು ನಿಮ್ ರೈತರ ಕೈ ಬರ್ಸ್ಕೊಡಿ. ಇವತ್ತು ಸಾಯಂಕಾಲ ಹೊತ್ತು ಮುಳುಗೋಷ್ಟೊತ್ತಿಗೆ ಎನ್ಕ್ವೈರಿ ಏನ್ ಬೇಕಾದ್ರೆ ಆಗಿರ್ಲಿ, ಸಸ್ಪೆಂಡ್ ಮಾಡ್ತೀನಿ ಅವನ್ನ, ನಂಬರ್ 1. ಯಾಕೆಂದ್ರೆ ರೈತನ ಭೂಮಿ ಕಳ್ಕೊಂಡವನ್ ಕಷ್ಟ ಏನು ಅನ್ನೋದು ನಮ್ಗೆ ಅರಿವಿದೆ. ಪಾಪ ಅವ್ನು ಸಿಗ್ತಾ ಇರೋದು 9600 ಅಡಿ. ಏನೋ ಡೆವಲಪ್ಮೆಂಟ್ ಆದ್ಮೇಲೆ ಒಂದಷ್ಟು ದುಡ್ಡು ಸಿಕ್ಬೋದು, ನಾನು ಇಲ್ಲ ಅಂತಾರೆ. ಹಿಂದೆ ಒಂದು ಕಾನೂನು ಇತ್ತು, ಬೇರೆ ಲ್ಯಾಂಡ್ ವ್ಯಾಲ್ಯೂ ಮೇಲೆ ಮಾಡ್ತಿದ್ರು. 2013 ಮೇಲೆ ಏನೋ ದಿಟ್ಟವಾದಂಥ ತೀರ್ಮಾನ UPA ಸರ್ಕಾರ ತೆಗೆದುಕೊಂಡ್ಮೇಲೆ ಡಬಲ್ಲು ತ್ರಿಬಲ್ಲು 4 ಟೈಮ್ಸ್ ಕೊಡುವಂತ ಒಂದು ತೀರ್ಮಾನ ಆಯಿತು. ನಾವು 60-40 ಸ್ಕೀಮು ಮಾಡ್ದೋ. 60-40 ಸ್ಕೀಮಲ್ಲಿ 9600 ರೂಪಾಯಿ ಮಾಡಿದೆ. ಅದನ್ನ ಇವತ್ತು ಕೆಲವು ಬಿಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಬೇಕಾದ್ರೆ ಯಾವ್ದಾದ್ರು ನಿರ್ದಿಷ್ಟವಾದಂತ ವಿಚಾರ ಹೇಳಿ ಬಿಟ್ಟು ಇಲ್ಲಿಗಲ್ ಆಗಿ ಬಿಟ್ಟು ಏನಾಯ್ತು ಅಂದ್ರೆ ಅದನ್ನು ಕಂಪ್ಲೀಟ್ ಎನ್ಕ್ವೈರಿ ಮಾಡಕ್ ರೆಡಿ ಇದ್ದೀನಿ. Because ಕಾನೂನು ಚೌಕಟ್ಟಿನಲ್ಲಿ ಯಾರಿಗೋ ಬೇಕಾದವನಿಗೆ ಬಿಡೋದು ಮತ್ತೊಂದು ಪ್ರಶ್ನೆ ಈ ನೋಟಿಫಿಕೇಶನ್ ಆದ ಮೇಲೆ ಇಲ್ಲ. ಯಾವ್ದಾದ್ರು ಅದೊಂದು ಗೈಡ್ಲೈನ್ಸ್ ಇರ್ತದೆ. ನಂಬರ್ 1, ನೀವು ಇಲ್ಲಿಗಲ್ ಆಗಿದೆ, ಎಲ್ಲರೂ ಕೂಡ ಯಾರು ಕಳ್ಕೊಂಡಿದ್ದಾರೋ ಅವ್ರಿಗೆ ಸಿಗ್ಬೇಕು ಅನ್ನೋದ್ರಲ್ಲಿದೆ. ನೀವೇ ಇನ್ನೊಂದು ಹೇಳಿದ್ರಿ, ಸೈಟ್ ಹಂಚು ಇದ್ದಾರೆ, ಪಬ್ಲಿಕ್ ಮಾರು ಇದ್ದಾರೆ ಅಂತ ಹೇಳಿದ್ರಿ. ಅಂದ್ರೆ ಆಕ್ಟಿವಿಟೀಸ್ ಅಲ್ಲಿ ನಡೀತಾ ಇದೆ ಅನ್ನೋದು ಆಗಿದೆ. ಬಟ್ ನೀವು ಆಸ್ ಎ ರೆಪ್ರೆಸೆಂಟೇಟಿವ್ ನೀವು ಏನ್ ಬೇಕಾದ್ರೂ ನೀವು ಡೀಟೇಲ್ ಕೊಡಿ, ನಾನು ಅದಕ್ಕೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಿಕ್ಕೆ ತಗೊಳ್ಳಿದ್ದೀನಿ. ಎರಡನೇದು ಶಿವರಾಮ್ ಕಾರಂತ್ ಲೇಔಟು, ಅದು ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಮೇಲೆ ಲೇಔಟ್ ಆಗಿ ಒಂದು ಪರಿಸ್ಥಿತಿಗೆ ಬಂದಿದೆ. ಅಧ್ಯಕ್ಷ, ನನಗೂ ಬಹಳ ನೋವಾಗ್ತದೆ ಈ ವಿಚಾರ ಹೇಳಲಿಕ್ಕೆ ನಿಮಗೆ. ಅಲ್ಲಿ ಒಂದು 7,000 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಗೌರ್ಮೆಂಟ್, 7,000 7,500 ಕೋಟಿ ಇದೆ. ಇವತ್ತವರು ಪಾಪ ಒಬ್ಬ ರೈತನಿಗೂ ಒಂದು ಸೈಟ್ ಕೊಡಕ್ಕಾಗಿಲ್ಲ.
ನಾನು ಬಂದ ತಕ್ಷಣ ಒಂದು ತೀರ್ಮಾನ ಮಾಡಿ ಅಪ್ಲಿಕೇಶನ್ ಕಾಲ್ ಫಾರ್ ಮಾಡಿ ತೀರ್ಮಾನ ಮಾಡಿದೆ. ಹೈಕೋರ್ಟ್ ಅವರು ಸ್ಟೇಟಸ್ ಕೋ ಸ್ಟೇ ಕೊಟ್ಬಿಟ್ರು, ಅಪ್ಲಿಕೇಶನ್ ಇಸ್ಕೊಳಕ್ಕೆ, ಸೈಟ್ ಅಲಾಟ್ಮೆಂಟ್ಗಲ್ಲ. ನಾನು ಏನ್ ಮಾಡಲಿ, ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವ್ರ ಬೆಂಚು ಅದನ್ನ ಸ್ಟೇ ಕೊಟ್ಬಿಟ್ರು. ನಾನು ನಮ್ಮ ಅಡ್ವೊಕೇಟ್ ಜನರಲ್ಗೆ ಹೇಳ್ತಾ ಇದ್ದೀನಿ, ಯಾರು ಅಪ್ಲಿಕೇಶನ್ ಹಾಕೊಂಡಿದ್ರೆ ರೈತರದ್ದೇನೋ ಸಮಸ್ಯೆ ಇದ್ರೆ ಬೇಕಾದ್ರೆ ಅದಕ್ಕೆ ಬೇಕಾದ್ರೆ ತೀರ್ಮಾನ ಏನ್ ಬೇಕಾದ್ರೆ ಹಾಕೊಳ್ಳಿ. ಅಪ್ಲಿಕೇಶನ್ ತಗೊಳಕ್ಕೆ ನಿಲ್ಸ್ಬಿಟ್ರು ಅಂತಂದ್ರೆ ಗೌರ್ಮೆಂಟು ಈ ಸ್ಟೇ ಇರೋದ್ರಿಂದ ಪ್ರತಿ ವರ್ಷ 1,000 ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. ಇಷ್ಟೊತ್ತಿಗೆ ಪಾಪ ಬಡವ್ರಿಗೆ ಆ ಜಮೀನು 15 ವರ್ಷ ಆಗೋಗಿದೆ. ಆ ಜಮೀನು ನೋಟಿಫಿಕೇಶನ್ ಆಗಿ 2008ರಲ್ಲಿ ಆಗಿದೆ. ಇವತ್ತುವರೆಗೂ ಅವ್ರಿಗೆ 1 ರೂಪಾಯಿ ದುಡ್ಡು ಸಿಕ್ಕಿಲ್ಲ, ಕೆಲವ್ರಿಗೆ ಇಲ್ಲ ಜಮೀನು ಸಿಕ್ಕಿಲ್ಲ. ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕೆಂದ್ರೆ ವಾಪಸ್ ಗೌರ್ಮೆಂಟ್ ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡು ಅಪ್ಲಿಕೇಶನ್ ಮುಖಾಂತರ ತಗೊಂಡೇ ನಾವು ಆ ದುಡ್ಡು ಕೊಡಬೇಕಾಗ್ತದೆ, ಇಲ್ಲ ಅಂತಂದ್ರೆ ಸೈಟು ಕೊಡ್ಬೇಕಾಗ್ತದೆ. ಈ ಸಮಸ್ಯೆ ಇದೆ. ಆದಷ್ಟು ಜಲ್ದಿ ಆ ಇವ್ರಿಗೆ ಯಾರು ಜಮೀನು ಕಳ್ಕೊಂಡಿದ್ದಾರೆ ಅವ್ರಿಗೆ ಸೈಟನ್ನ ಕೊಡುವಂತ ವ್ಯವಸ್ಥೆನ ನಾನು ಮಾಡ್ತೀನಿ. ಕೋರ್ಟಲ್ಲೂ ಕೂಡ ನನಗೆ ನ್ಯಾಯದಲ್ಲಿ ಸ್ವಲ್ಪ ಆದಷ್ಟು ಜಲ್ದಿ ನಮ್ಗೆ ರಿಲೀಫ್ ಕೊಡ್ತಾರೆ ಅನ್ನೋದು ಒಂದು ನಂಬಿಕೆ ಇದೆ. ಬಟ್ ತಾವು ಏನಾದ್ರು ಅಕ್ರಮ ಆಗಿದೆ ಅಂತ ಏನಾದ್ರು ಹೇಳಿದ್ರೆ ಇಲ್ಲೂ ಹೇಳಿ ಬರೆದು ಕೊಡಿ. I am ready to take any type of action. ನಿಮ್ಮ ರಕ್ಷಣೆಗೋಸ್ಕರ, ರೈತ ರಕ್ಷಣೆಗೋಸ್ಕರ, ಯಾರು ಜಮೀನು ಕಳ್ಕೊಂಡೋಗಿರೋ ಅನ್ಯಾಯದ ವಿರುದ್ಧ ಖಂಡಿತ ನಿಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ನಾನು ಬದ್ಧನಾಗಿದ್ದೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳು ಹೇಳಿದ್ದೆಲ್ಲ ನಾವು ಒಪ್ತೀವಿ. ಶಿವರಾಮ್ ಕಾರಂತ್ ಬಡಾವಣೆ ಏನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕಮಿಟಿ ಮಾಡೋ ಹಂಚಿಕೆ ಮಾಡ್ತಾ ಇದ್ದಾರೆ. ಫಸ್ಟು ರೈತರು ಕೊಟ್ಟು ಅನಂತರ ಜನರಲ್ ಪಬ್ಲಿಕ್ಗೆ ಕೊಡೋದಕ್ಕೆ ಹೈಕೋರ್ಟು ಹೇಳಿದೆ. ಅದನ್ನು ನಾವೇನು ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ. ಅಲ್ಲಿ ಟೆಂಡ್ರ್ ಕರೆದಾಗ ವರ್ಕ್ನ civil, sanitary, electricity, formation of roads, drains, tar ಎಲ್ಲ ಒಂದೇ ಇದಾಗಿ ಕರೆದ್ರು. ಅದು ಕ್ಲೀನಾಗಿ ಮುಗಿದು ಕಂಪ್ಲೀಟ್ ಆಗ್ತಾಯಿದೆ. ಇನ್ನೇನು ಹ್ಯಾಂಡ್ ಓವರ್ ಆಗ್ತದೆ. ಹಂಚಿಕೆ ಮಾಡೋಕ್ಕೆ ಹೈಕೋರ್ಟ್ ಅನುಮತಿ ಕೊಟ್ಟರೆ ಮಾಡ್ಬೋದು. ಕೆಂಪೇಗೌಡ ಬಡಾವಣೆಯಲ್ಲಿ 1 ಕೋಟಿ ರೂಪಾಯಿವರೆಗೂ ಅವನು ಖರ್ಚಾಗ್ತಾ ಇದೆ. ಒಂದು ಅಡಿಗೆ 1,000 ರೂಪಾಯಿವರೆಗೂ ಖರ್ಚಾಗ್ತದೆ ಅಂತ ಹೇಳಿರೋದು ಇದು ಅಕ್ಷರಶಃ ಸತ್ಯ. ಇದಕ್ಕೆ ಪ್ರೂವ್ ಮಾಡೋಕ್ಕೆ ಎಲ್ಲಿಂದ ದಾಖಲೆಗಳು ತರೋಕ್ಕಾಗೋದಿಲ್ಲ. ಇದು ಆರೋಪ ಅಷ್ಟೇ. ನೀವು ಕೆಲವು ಹಿಂದೆ BJP government ಮೇಲೆ 40% ಆರೋಪ ಮಾಡಿದ್ರಿ, ಅದಕ್ಕೆ ಸಾಕ್ಷಿ ಒದಗಿಸಿದ್ರಾ? ದಾಖಲೆಗಳಿದ್ವಾ? ಹಂಗೆ ಇದು ನಮ್ಮದು ಇದನ್ನೇ. ಇದ್ರ ಜೊತೆಗೆ ನೀವು ದಯಮಾಡಿ ರೈತರ ಮಗ ನೀವು ಬಡವ್ರಿಗೆ ಅನುಕೂಲ ಮಾಡಬೇಕು ಅಂದರೆ ಏನು ಅವತ್ತು ಕ್ಯಾಶ್ ಅವಾರ್ಡ್ ಹಾಕಿ ಕೋರ್ಟಿಗೆ ತೊಗೊಂಡೋಗಿ ಡೆಪಾಸಿಟ್ ಹಾಕಿದ್ದಾರೆ, ಅವರು ರಿವರ್ಸ್ ಅವಾರ್ಡ್ ಮಾಡಿಕೊಡಿ, ನಿಮ್ಮ ದುಡ್ಡು ನೀವು ಇಟ್ಕೊಳ್ಳಿ, ನಮ್ಮ ಸೈಟ್ ಕೊಡಿ ಅಂತ ಹೇಳಿ. ಸೈಟ್ ತೊಗೊಂಡ್ರೆ ಅವ್ರಿಗೇನೋ ಒಂದಿಷ್ಟು ಹೆಚ್ಚಿನ ಲಾಭ ಬರ್ಬೋದು. ಮತ್ತು ಪ್ರಿಲಿಮಿನರಿಯಿಂದ ಫೈನಲ್ಗೆ ಪ್ರಿಲಿಮಿನರಿ ಮಾಡೋದಕ್ಕೆ ಮುಂಚೆ ಎಕ್ಸಾಮಿನ್ ಮಾಡಿ ಬೇಡ ಅಂತ ತೋಟಗಳು ಕನ್ವರ್ಷನ್ ಆದವು, ಬಿಲ್ಟಪ್ ಆಗಿರೋವೆಲ್ಲ ಏನು ಬಿಟ್ಟಿದ್ರು, ಈ 2105 ಎಕರೆ ನೋಟಿಫಿಕೇಷನ್ ಮಾಡೋಕ್ಕೆ ಏನು ಹೊರಟಿದ್ದೀರಾ, ಅದನ್ನು ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನೀವು ಅದನ್ನು ಡ್ರಾಪ್ ಮಾಡಬೇಕು. ಸಾರ್ವಜನಿಕರು ಏನು ನಿಜವಾಗ್ಲೂ ಅನ್ಯಾಯ ಆಗ್ತದೆ. ಅವತ್ತು ಸುಮ್ಮನೆ ಏನು ಬಿಡಿಸ್ಕೊಂಡಿಲ್ಲ. ನಿಮಗೆ ಬೇಕು ಅಂದರೆ ಸಣ್ಣ ಸಣ್ಣ ಉದಾಹರಣೆಗಳನ್ನ ಒದಗಿಸ್ತೀನಿ. ಯಾವನು 12 ಎಕರೆ ಜಮೀನು ಒಬ್ಬ 3 ಎಕರೆ ಕೊಟ್ಟು 9 ಎಕರೆ ಮಡಿಕೊಂಡವನೆ, ಅವ್ನು 3 ಎಕರೆನ ರಿಜಿಸ್ಟರ್ ಮಾಡಿರೋದಕ್ಕೆ ದಾಖಲೆಗಳನ್ನ ನಾನು ಬೇಕಾದ್ರೆ ಒದಗಿಸ್ತೀನಿ. 10-10 ಕುಂಟೆ ಬಿಡಿಸ್ಕೊಟ್ಟಿದ್ದಾರೆ, ಒಂದೊಂದು ಎಕರೆ ಬಿಡಿಸ್ಕೋಬೇಕಾದ್ರೆ 10-10 ಕುಂಟೆ ಬಿಟ್ಟು ಜಮೀನು ಬಿಡಿಸ್ಕೊಂಡಿದ್ದಾರೆ.
ಸಾಕು, ಉತ್ತರ ಹೇಳಿ.
ದಯಮಾಡಿ ಅದನ್ನು ನೀವು ನೋಟಿಫಿಕೇಶನ್ ಹಾಕ್ಬಾರ್ದು,
ಉತ್ತರ ಕೊಡ್ರಿ, ಕೊಡ್ರಿ ಗೌಡ್ರೆ, ಕೊಡ್ರಿ ಉತ್ತರ ಹೇಳಿ.
ಬಹಳ ಸಂತೋಷ. ಬೆಳಚಿಯಲ್ಲಿ ಅವರೇ ಎರಡೂ ಹೇಳ್ತಾ ಇದ್ದಾರೆ ಪ್ರಶ್ನೆ. ಡಿನೋಟಿಫೈ ಮಾಡಿದ್ದಾರೆ ಅಂತ ಹೇಳ್ತಾರೆ, ಯಾರಿಗೂ ಬಿಟ್ಬಿಟ್ಟಿದ್ದಾರೆ ಅಂತಾರೆ, ಮುಂದಕ್ಕೆ ಅಕ್ವಿಷನ್ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅವರು ಆ ಭಾಗದ ಮಾಲೀಕರು, ಅವ್ರಿಗೆಲ್ಲ ಪರಿಸ್ಥಿತಿ ಎಲ್ಲ ನನ್ಕಿನ ಜಾಸ್ತಿ ಅವ್ರಿಗೆ ಮಾಹಿತಿ ಇದೆ. ದಯವಿಟ್ಟು ಬರೀ ಜವರೇಗೌಡರು ಬನ್ನಿ, ಕಾಫಿ ಕುಡಿದ್ಬಿಟ್ಟು ಮಾತಾಡ್ಬಿಟ್ಟು ನಿಮ್ದು ಏನೇನಿದೆ ಡೀಟೇಲ್ ಎಲ್ಲ ಸಾರ್ಟ್ ಔಟ್ ಮಾಡೋಣ.
ಅಷ್ಟು ಮಾಡಿ.
ನನ್ಗೆ ಗೊತ್ತಿದೆ ಪರಿಸ್ಥಿತಿ.
ದಯಮಾಡಿ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು.
ನೀವು BJP ಸರ್ಕಾರದ ಮೇಲೆ 40% ಕಮಿಷನ್ ಅಂತ ಆರೋಪ ಮಾಡಿದ್ರಲ್ಲ, ಅದಕ್ಕೆ ದಾಖಲೆ ಕೊಟ್ಟಿದ್ರ ಸ್ವಾಮಿ ನೀವು? ಇದು ಜವರಾಯಗೌಡರ ಮಾತು, ಆರೋಪ ಇದು, ಆದರೆ ಸತ್ಯವೂ ಹೌದು, ಅದಕ್ಕೆ ದಾಖಲೆ ಕೊಡೋಕ್ಕಾಗೋದಿಲ್ಲ. ರೈತನ ಪರಿಸ್ಥಿತಿಯ ಬಗ್ಗೆ ಬೇಕಾದ್ರೆ ದಾಖಲೆ ಕೊಡಬಲ್ಲೆ ಅನ್ನುವಂಥ ಖಡಕ್ ಮಾತುಗಳನ್ನು ಜವರಾಯಗೌಡರು ಆಡಿದ್ದಾರೆ. ನಿಜಕ್ಕೂ ರೈತರ ಪರವಾಗಿ ವಿಧಾನ ಪರಿಷತ್ನಲ್ಲಿ TN ಜವರಾಯಗೌಡರು ಕೆಂಪೇಗೌಡ ಲೇಔಟ್ನ ಭೂಸ್ವಾಧೀನ ಕುರಿತಂತೆ ಮಾತನಾಡಿದ್ದಾರೆ. ಮಾತನಾಡಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಆ ಮಧ್ಯದಲ್ಲಿ ಇನ್ನೊಂದು ಮಾತನ್ನು DK Shivakumar ಹೇಳಿದ್ದಾರೆ. ಜವರಾಯಗೌಡ್ರೆ, ನಿಮ್ಮ ಹತ್ರ ಏನೇನು ದಾಖಲೆ ಇದೆ ತಗೊಂಡು ಬನ್ನಿ, ಕಾಫಿ ಕುಡಿತಾ ಮಾತಾಡೋಣ ಅಂಥೇಳಿ ಕಾಫಿಗೆ ಆಹ್ವಾನವನ್ನು ಮಾಡಿದ್ದಾರೆ TN ಜವರಾಯಗೌಡರು. ಕೂತು ಚರ್ಚೆ ಮಾಡೋಣ ಬನ್ನಿ, ಬಗೆಹರಿಸೋಣ ಬನ್ನಿ ಅಂತೇಳಿ ಅಂತ. ಬಹುಶಃ ಬಗೆಹರಿಬೋದನ್ನೋ ಗೊತ್ತಿಲ್ಲ. ಒಟ್ಟಿನೊಳಗೆ ಕೆಂಪೇಗೌಡ ಬಡಾವಣೆಯ ಭೂಸ್ವಾಧೀನ ಕುರಿತಂತೆ ಜಾತ್ಯತೀತ ಜನತಾದಳದ ಮುಖಂಡ TN ಜವರಾಯಗೌಡರು ವಿಧಾನ ಪರಿಷತ್ನಲ್ಲಿ ಪ್ರಶ್ನೆಯನ್ನು ಮಾಡುವುದರ ಮೂಲಕವಾಗಿ, BDAನ ಲಂಚಾವತಾರವನ್ನು ಬಿಚ್ಚಿಡುವುದರ ಮೂಲಕವಾಗಿ ರೈತರ ಪರವಾಗಿ ನಿಂತಿದ್ದಾರೆ. ಅದರ ಪೂರ್ಣ ವಿವರವನ್ನು ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.